ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತು ನಾನು ಸಾಯಿಬಾಬಾಗೆ ಯಾವ ರೀತಿಯಾದಂತಹ ಅಭಿಷೇಕ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಸಾಯಿಬಾಬಾನ ಒಂದು ತಟ್ಟೆಯಲ್ಲಿ, ಶುದ್ಧವಾದಂತಹ ತಟ್ಟೆಯಲ್ಲಿ ಇಟ್ಕೋಬೇಕು. ಆ ನಂತರ ಮೊದಲಿಗೆ ನೀರಿನಲ್ಲಿ ಅಭಿಷೇಕ ಮಾಡಬೇಕು. ಸ್ವಚ್ಛವಾದ ನೀರು, ಸ್ವಚ್ಛ ಅಥವಾ ಶುಚಿಯಾದ ನೀರು ಅಂತಲೇ ಹೇಳ್ಬೋದು. ಆ ನೀರಲ್ಲಿ ಸಾಯಿಬಾಬಾನ ಅಭಿಷೇಕ ಮಾಡೋದು. ಸೊ ಹೇಗೆ ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ, ಯಾವ ರೀತಿ ಮಾಡೋದು ಅನ್ನೋದು ನಿಮಗೂ ಸಹ ಗೊತ್ತಾಗುತ್ತೆ. ಸರಿಯಾದ ಕ್ರಮದಲ್ಲಿ ಯಾವ ರೀತಿ ಮಾಡೋದು ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಸೊ ಮೊದಲಿಗೆ ನೀರಿನಲ್ಲಿ ಸ್ವಚ್ಛ ಮಾಡ್ಕೊಳ್ಳೋಣ ಸಾಯಿಬಾಬಾನ. ಸೊ ನೋಡಿ, ಇದೇ ನಮ್ಮನೆಯ ಮುತ್ತು ಸಾಯಿಬಾಬಾ, ತುಂಬ ಚೆನ್ನಾಗಿದೆ ಅಲ್ಲ. ಸೊ ಆನಂತರ ಹಾಲು, ಇದು ಪ್ಯಾಕೆಟ್ ಹಾಲು ಹೇಗಿರುತ್ತೋ ಅದೇ ರೀತಿ ತಗೋಬೇಕು. ದಯವಿಟ್ಟು ಕಾಯಿಸಿರೋ ಹಾಲು ತಗೋಬೇಡಿ. ಸೊ ಪ್ಯಾಕೆಟ್ ಹಾಲು ಅಥವಾ ಹಸು ಹಾಲು ಯಾವುದಾದ್ರೂ ಸರಿ, ಹಾಲಿನ ಅಭಿಷೇಕ. ನೀರಿನ ಅಭಿಷೇಕ ಆದ ನಂತರ ಇಲ್ಲಿ ಹಾಲಿನ ಅಭಿಷೇಕ ಮಾಡ್ತಾಯಿದ್ದೀವಿ. ಸೊ ನೋಡ್ತಾ ಇದ್ದೀರಾ, ಮೊದಲಿಗೆ ತಲೆಯಿಂದ ಮಾಡಬೇಕು. ಸಾಯಿಬಾಬಾ ತಲೆಯಿಂದ ಕೈ, ಕಾಲು, ಹಾಗೆ ಕತ್ತು, ಪ್ರತಿಯೊಂದು ಭಾಗಕ್ಕೂ ಸಹ ಹಾಲಿನ ಅಭಿಷೇಕ ನಡೀತಾ ಇದೆ. ನೋಡಿದ್ರಲ್ಲ ನೀವೇ. ಸೊ ಯಾವ ರೀತಿ ಮಾಡ್ತಾಯಿದ್ದೀವಿ ಅನ್ನೋದು ಇದು ಸರಿಯಾದ ಕ್ರಮನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೀವು ಸಹ ನಿಮ್ಮ ಮನೇಲಿ ಪೂಜೆ ಮಾಡುವಂಥ ಸಮಯದಲ್ಲಿ ಇದೇ ರೀತಿ ಫಾಲೋ ಮಾಡಿ. ಮೊದಲಿಗೆ ನೀರು, ಎರಡನೇದಾಗಿ ಹಾಲು. ಹಾಗೆ ಇದು 9 ಗುರುವಾರ ನಾವು ಮಾಡಿ ಪೂಜೆ ಮಾಡಿರುವಂತಹ ವ್ರತದ ಒಂದು ಕ್ಲಿಪ್ಪಿಂಗ್ ಇದು. ಸೊ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಿಮಗೂ ತಿಳಿಸ್ದಂಗೆ ಆಗುತ್ತೆ ಅನ್ನೋದಕ್ಕೆ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿದ್ರಲ್ಲ ಯಾವ ರೀತಿ ಆಗ್ತಾಯಿದೆ. ಸೊ ಮತ್ತೆ ಹಾಲು ಆದ ನಂತರ ಮೊಸರು, ಗಟ್ಟಿ ಮೊಸರು ಇದು. ಸೊ ಗಟ್ಟಿ ಮೊಸರನ್ನ ಇಲ್ಲಿ ಈಗ ಸಾಯಿಬಾಬಾಗೆ ಅಭಿಷೇಕ ಮಾಡ್ತಾಯಿದ್ದೀವಿ. 9 ಗುರುವಾರ ಈ ವ್ರತನ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಸುಖ ಶಾಂತಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸಕ್ಕಾದ್ರೂ ಸಹ ಇದನ್ನು ಪಾಲನೆ ಮಾಡ್ಬೋದು. ಈಗ ತುಪ್ಪ, ಶುದ್ಧವಾದ ತುಪ್ಪನ ಸಾಯಿಬಾಬನಿಗೆ ಅರ್ಪಿಸ್ತಾ ಇದ್ದೀವಿ ನಾವು. ಸೊ ನಿಮ್ಮ ಮನಸ್ಸಲ್ಲಿ ಕೋರಿಕೆ ಏನಿದೆ ಅದನ್ನು ಮೊದಲನೇ ಗುರುವಾರ ಮನಸ್ಸಲ್ಲಿ ಇಟ್ಕೊಂಡು ಪ್ರತಿ ವಾರ ಈ ರೀತಿ ಅಭಿಷೇಕ ಮಾಡ್ತಾ ಸಾಯಿಬಾಬಾಗೆ ಬೆಳಿಗ್ಗೆನೇ ಪೂಜೆ ಮಾಡೋದ್ರಿಂದ ನಾವು ಅಂದ್ಕೊಂಡಿರುವಂಥ ಕೆಲಸ ಆದಷ್ಟು ಬೇಗ ನೆರವೇರುತ್ತೆ. ಸೊ ನೋಡಿ, ತುಪ್ಪದ ಅಭಿಷೇಕ ನಡೀತಾ ಇದೆ.
ನೋಡಿದ್ರಲ್ಲ? ಸೊ ಈಗ ಇದಕ್ಕೆ ನಾವು ಸಕ್ಕರೆ ಹಾಕಿ ಅಭಿಷೇಕ ಮಾಡ್ತೀವಿ. ಸೊ ಅದನ್ನು ಸಹ ನಾನು ನಿಮಗೆ ತೋರಿಸ್ತೀನಿ. ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇಲ್ಲಿ ತಿಳಿಸ್ಕೊಟ್ಟಿರೋದ್ರಿಂದ ನೀವು ಸಹ ವಿಡಿಯೋನ ಪೂರ್ತಿ ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನೋಡಿ, ಸಕ್ಕರೆ ಅಭಿಷೇಕ ಮೊದಲಿಗೆ ಮೇಲಿಂದ ಸಕ್ಕರೆನ ಹಾಕ್ತಾಯಿದ್ದೀವಿ. ಸೊ ಹಾಗೆ ಎಲ್ರಿಗೂ ಡೌಟ್ ಇರುತ್ತೆ, ಈ ಅಭಿಷೇಕ ಮಾಡಿ ಅದನ್ನು ಏನು ಮಾಡೋದು ಅಂತ. ಅದು ಪ್ರಸಾದದ ಲೆಕ್ಕ. ನೀವು ಪೂಜೆ ಮಾಡಿರುವಂಥ ಸಮಯದಲ್ಲಿ ಬಂದಂತಹ ನಿಮ್ಮ ಮನೆಗೆ ಯಾರೆಲ್ಲ ಬಂದಿರ್ತಾರೆ, ನೆಂಟರಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಅವರಿಗೆ ನೀವು ಪ್ರಸಾದದ ರೂಪದಲ್ಲಿ ಕೊಡ್ಬೋದು. ಸೊ ಅದಕ್ಕೋಸ್ಕರ ಈ ಒಂದು ಅಭಿಷೇಕನ ಮಾಡೋದು. ಸೊ ಈಗ ಜೇನುತುಪ್ಪ, ಸಕ್ಕರೆ ಆದ ನಂತರ ಜೇನುತುಪ್ಪದ ಅಭಿಷೇಕ ನಾನು ಇಲ್ಲಿ ಸಾಯಿಬಾಬಾಗೆ ಮಾಡ್ತಾಯಿದ್ದೀವಿ. ಸೊ ಇದನ್ನು ಸಹ ನಾವು ವ್ರತ ಮಾಡಿದಂಥ ಸಮಯದಲ್ಲಿ ಮಾಡಿರುವಂಥ ವಿಡಿಯೋ ಇದು. ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇವಾಗ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಅಭಿಷೇಕ ಮಾಡ್ತಾಯಿದ್ರು. ಸೊ ನೋಡಿ, ಜೇನುತುಪ್ಪ ಯಾವ ರೀತಿ ಇದೆ ಅಲ್ಲ, ತುಂಬಾ ಅದ್ಭುತವಾಗಿ ನಡೆದಂತಹ ಪೂಜೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಆದ ನಂತರ ಡ್ರೈ ಫ್ರೂಟ್ಸ್, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಹಾಕ್ಬೋದು ನಮ್ಮ ಶಕ್ತಿಗೆ ಅಂತ ನಿಮ್ಮಲ್ಲಿರುತ್ತೋ ಅಷ್ಟು ಡ್ರೈ ಫ್ರೂಟ್ಸ್ನ ನೀವು ಇಲ್ಲಿ ಹಾಕ್ಬೋದು. ನಾನು ಡ್ರೈ ಫ್ರೂಟ್ಸ್ ಜೊತೆಗೆ ಬಾಳೆಹಣ್ಣು ಸಹ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಸೊ ಬಾದಾಮಿ, ಗೋಡಂಬಿ ಹಾಗೆ ಖರ್ಜೂರ, ಕಲ್ಸಕ್ಕರೆ ಎಲ್ಲನೂ ಸಹ ಹಾಕಿ ಅಭಿಷೇಕನ ಮಾಡಾಯಿತು. ಈಗ ಪೂಜೆ ಮಾಡಿರೋಂತಹ ಕ್ಲಿಪ್ಪಿಂಗ್ ಇದು. ಸೊ ನೋಡಿ, ಈ ರೀತಿ ಅಭಿಷೇಕ ಎಲ್ಲ ಮುಗಿದ್ಮೇಲೆ ನಾವು ನಮ್ಮನೇಲಿ ಮಾಡಿರುವಂತಹ ಪೂಜೆ ಇದು. ಸೊ ಸಾಯಿಬಾಬಾ ವ್ರತ ಮಾಡೋರು ಈ ರೀತಿಯಾದಂತಹ ಅಭಿಷೇಕ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಸಹ ಸಾಯಿಬಾಬಾ ಅನುಗ್ರಹ ಸಿಕ್ಕೇ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹೇಗಿತ್ತು ನಮ್ಮ ಸಾಯಿಬಾಬಾ ಪೂಜೆ ಅಥವಾ ಸಾಯಿಬಾಬಾದ ಅಭಿಷೇಕ? ನಿಮಗೆಲ್ರಿಗೂ ಇಷ್ಟ ಆಯಿತಾ? ಹಾಗಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಪೂರ್ತಿ ವಿಡಿಯೋನ ನೋಡಿದ್ರೇ ಆ ಒಂದು ಅಭಿಷೇಕದ ಡೀಟೇಲ್ಸ್ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಸದ್ಯಕ್ಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಲವ್ you all, bye.